ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Kannada Sahitya Parishat ಕಚೇರಿಗೆ ಗುಂಡಕನಾಳ ಶ್ರೀಗಳ ಭೇಟಿ. ಸಮ್ಮೇಳನದ ಯಶಸ್ವಿಗೆ ಸಂಪೂರ್ಣ ಸಹಕಾರ. ಗುಂಡಕನಾಳ ಶ್ರೀ. ತಾಳಿಕೋಟೆ ಮಹಾನಗರಿಯಲ್ಲಿ ಜರುಗುತ್ತಿರುವ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಾಲೂಕಿನ ಎಲ್ಲಾ ಮಠಾಧೀಶರು ಸಂಪೂರ್ಣ ಸಹಕಾರದೊಂದಿಗೆ ತಮ್ಮದೇ ಆದ ಜವಾಬ್ದಾರಿಯನ್ನ ಹೊತ್ತುಕೊಂಡು ಕೆಲಸ ಮಾಡಲು ಸಿದ್ಧರಿದ್ದೇವೆಂದು ಗುಂಡಕನಾಳ ಬೃಹನ್ ಮಠದ ಪೂಜ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನುಡಿದರು. ಸೋಮವಾರದಂದು ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ನ ಕಚೇರಿಗೆ ಆಗಮಿಸಿ ಸಮ್ಮೇಳನದ ತಯಾರಿ ಕುರಿತು ಕಸಾಪ ಜಿಲ್ಲಾ ಅಧ್ಯಕ್ಷ ಹಾಸಿಂ ಪೀರ ವಾಲಿಕಾರ ಹಾಗೂ ತಾಲೂಕು ಅಧ್ಯಕ್ಷ ಆರ್ ಎಲ್ ಕೊಪ್ಪದ ಮತ್ತು ಉಸ್ತುವಾರಿಗಳೊಂದಿಗೆ ಚರ್ಚಿಸಿ ನಂತರ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಬೆಳವಣಿಗೆಯಲ್ಲಿ ತಾಳಿಕೋಟೆ ನಗರದ ಕೊಡುಗೆಯು ಅಪಾರವಾಗಿದೆ. ಐತಿಹಾಸಿಕ ಹಿನ್ನೆಲೆಯುಳ್ಳ ಪಟ್ಟಣದಲ್ಲಿ ಇನ್ನೂ ಅನೇಕ ಕುರುಹುಗಳು ಸಿಗ್ತಿವೆ. ಶ್ರೀ ಖಾಸ್ಗತೇಶ್ವರ ನೆಲದಲ್ಲಿ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಅದ್ದೂರಿಯಾಗಿ ವೈಭವಪೂರಿತವಾಗಿ ಜರುಗಿಸಲು ತಾಲೂಕಿನ ಎಲ್ಲ ಮಠಾಧೀಶರ ಸಂಪೂರ್ಣ ಸಹಕಾರವಿದೆ. ಕನ್ನಡ ಸಾಹಿತ್ಯಕ್ಕೆ ಜಾನಪದ ಸಾಹಿತ್ಯ ಬಹಳ ಕೊಡುಗೆ ನೀಡಿದೆ. ಹಲ್ಮಡಿ ಶಾಸನದಿಂದ ಹಿಡಿದು ಅನೇಕ ಶಾಸನಗಳು ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಿವೆ. ಜೋಗುಳ ಪದ, ಹಂತಿಪದ, ಬೀಸುಕಲ್ಲಿನ ಹಾಡುಗಳು ಅಲ್ಲದೆ ಅನೇಕ ಜಾನಪದ ಗೀತೆಗಳು ಕನ್ನಡ ಸಾಹಿತ್ಯಕ್ಕೆ ಪುಷ್ಟಿ ನೀಡುತ್ತಾ ಬಂದಿವೆ. ಅಂತಹ ಕನ್ನಡ ಸಾಹಿತ್ಯಕ್ಕೆ ಶಕ್ತಿ ತುಂಬಿದ ಬೀಸುಕಲ್ಲು ಹಳೆಯ ಸ್ಮಾರಕಗಳನ್ನ ಒಳಗೊಂಡ ಚಿತ್ರಗಳನ್ನ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಳವಡಿಸಿರುವುದು ಸಂತಸ ತಂದಿದೆ ಅಂತ ತಿಳಿಸಿದರು. ಈ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಹಾಸಿಂ ಪೀರ ವಾಲಿಕಾರ, ಕಸಬಾ ತಾಲೂಕು ಗೌರವಾಧ್ಯಕ್ಷ H S Patil, K H Patil Mokinal, doctor Nazeer Kolyal, Jagadish Bilebavi, Annu Vali, Arifa Honnotagi, Sachin Patil, Madari Siddu Sirasi, B R police Patil, G T Ghorpade ಮೊದಲಾದವರು ಉಪಸ್ಥಿತರಿದ್ದರು. ವರದಿ Usmana Bagwana, news twenty six Kannada, Talikote.
ಸರ್ವ ಸದಸ್ಯರಲ್ಲಿ ಶರಣೆಂದು ಯಾವತ್ತು ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ನಮ್ಮ ಸರ್ ಎಚ್ ಎಸ್ ಪಾಟೀಲ್ ಘೋಷಣೆ ಆಗಿದ್ದಾರೆ, ನಮಗೆ ಭಾಳ ಸಂತೋಷ. ಅವರಿಗೂ ಕೂಡ ಶರಣೆಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಮಾಧ್ಯಮದ ಹಿರಿಯರಲ್ಲಿ ಹಾಗೂ ಜಿ ಟಿ ಘೋರ್ಪಡೆಯವರಲ್ಲಿ ಶರಣೆಂದು. ನಮಗ ಒಂದು ಖುಷಿ ಏನಪ್ಪ ಅಂತಂದ್ರೆ, ನಮ್ಮ ತಾಳಿಕೋಟೆ ತಾಲೂಕಾಗಿಂದ ಇದೇ ಫಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ತು ಇಲ್ಲಿ ಕಾರ್ಯಕ್ರಮ ಆಗ್ತದೆ ಅನ್ನೋದು ನಮ್ಗೆ ಭಾಳ ಸಂತೋಷದ ವಿಚಾರ. ತಾಲೂಕಾಗಿಂದ ಇದು ಫಸ್ಟ್ ಅಂತ ನನಗೆ ಅನಿಸ್ತದೆ ಇದು. ಮತ್ತ ಅದು ಒಂದು ನಮ್ಗೆ ಹೆಮ್ಮೆ. ಯಾಕಂದ್ರೆ ನಮ್ಮ ಆರ್ ಎಲ್ ಕೊಪ್ಪದ್ ಸರ್ ಇಲ್ಲಿ ಅಧ್ಯಕ್ಷ ಆಗಿಂದ ಮತ್ತೆಲ್ಲಾ ಕಡೆನೂ ಕರೀತಿರ್ತಾರೆ, ನಮ್ಗೆ ಮಾಡ್ರಿ, ನಮ್ಮ ತಾಲೂಕಿನಾಗ ಮಾಡ್ರಿ ಅಂತ. ಆದ್ರೆ ವಿಶೇಷವಾಗಿ ನಮ್ಮ ಕೊಪ್ಪದ್ ಸರ್ ಪ್ರಯತ್ನ ಮತ್ತು ನಮ್ಮ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರ ಮನಸ್ಸಿನಿಂದ ಇದು ಕಾರ್ಯಕ್ರಮದ ಆಯೋಜ ಆಯೋಜನೆ ಆಗಿದ್ದು ನಮ್ಗೆ ಬಹಳ ಸಂತೋಷವಾದಂಥ ವಿಚಾರ. ಯಾಕಂದ್ರೆ ತಾಳಿಕೋಟೆ ತನ್ನದೇ ಆದಂಥ ಒಂದು ಐತಿಹಾಸಿಕವಾದಂಥ ಇತಿಹಾಸ ಹೊಂದ್ಯದ.
ಆ ಲೋಗೋದಲ್ಲಿ ನೋಡಿದ್ವಿ ನಾವು. ಮತ್ತು ರಾಜವಾಡಿ ಇದೆ, ಅಲ್ಲಿ ಖಾಸಗೇಶ್ವರ ಮಠ ಇದೆ, ಬೀಸುಕಲ್ಲಿದೆ. ಇದರಿಂದ ಏನ್ ಗೊತ್ತಾಗ್ತದಪ್ಪ ಅಂದ್ರೆ ತಾಳಿಕೋಟೆ ಮತ್ತು ತಾಳಿಕೋಟೆ ಅಕ್ಕಪಕ್ಕದಲ್ಲಿರುವಂತ ಊರುಗಳು ಎಷ್ಟು ಪ್ರಾಚೀನತೆ ಇದೆ, ಇಲ್ಲಿ ಕನ್ನಡದ ಕಂಪು ಎಷ್ಟು ಚೆಂದಾಗಿದೆ ಅನ್ನುವಂಥದ್ದು ಗೊತ್ತಾಗ್ತದ. ಯಾಕಂದ್ರೆ ಡೋಣಿ ಬಸವಣ್ಣನ ಅಥವಾ ಹನುಮಂತವ್ರನ್ನು ನಾವು ನೋಡಿದ ಲೋಗೋದಲ್ಲಿ. ಬಹಳ ಅದ್ಭುತವಾದಂತಹ ಒಂದು ಸಾಹಿತ್ಯ ಪರಿಷತ್ನಲ್ಲಿ ಇವೆಲ್ಲ ನಮ್ಮ ನಾಡಿನ ತಳಮಟ್ಟದಲ್ಲಿರುವಂಥ ಜನಪದ ಸಾಹಿತ್ಯ ಮತ್ತು ಜನಗಳಲ್ಲಿರುವಂತಹ ಒಂದು ಕನ್ನಡದ ಪರಿಮಳ ಅದನ್ನು ಹೊರಗೆ ತರುವಂತಹ ಒಂದು ಕೆಲಸವನ್ನ ನಮ್ಮ ತಾಳಿಕೋಟೆ ತಾಲೂಕಿನ ಸಾಹಿತ್ಯ ಪರಿಷತ್ನವರು ಮಾಡ್ತಾರಂದ್ರ ಇದು ಅವ್ರದ್ದೊಬ್ಬರದೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬ ನಮ್ಮ ತಾಳಿಕೋಟೆ ತಾಲೂಕಿನ ಪ್ರತಿಯೊಬ್ಬ ಜನಗಳ ಕರ್ತವ್ಯ ಅಂತ ನಾವು ತಿಳ್ಕೊಂಡಿವಿ. ಇದು ಅಷ್ಟೇ ಅಲ್ಲ, ನಾವೇನು ತಾಲೂಕಿನಲ್ಲಿರುವಂತ ಮಠಾಧಿಪತಿಗಳಿದೆಯಲ್ಲ, ಇದಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ನಿಂತು ನಮ್ಮ ಅಧ್ಯಕ್ಷರಾಗಲಿ, ಗೌರವಾಧ್ಯಕ್ಷರಾಗಲಿ, ನಮ್ಮ ಹಿರಿಯ ಅಧ್ಯಕ್ಷರಾದಂತ ಹಾಸಿಂದ್ರ ವಾಲಿಕರ್ ಸರ್ ಆಗಲಿ, ನಮ್ಮ ಮಠಾಧೀಶರ ಬುದ್ಧಿ ಇಂಥದ್ದು ಮಾಡಮ್ರಿ ಅಂದ್ರ ನಾವೆಲ್ಲಾ ತಾಲೂಕಿನ ಮಠಾಧೀಶರ ಪರವಾಗಿ ನಾವು ಮಾತು ಕೊಡ್ತೀವಿ. ನಾವು ಕಂಕಣಬದ್ಧವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹರಿ ಹರ್ಕೊಂಡು ದುಡಿತೀವಿ ಅಂತ ಈ ಮಾತನ್ನ ಹೇಳ್ತೀನಿ. ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನೋಡ್ರಿ, ನಮ್ಮಲ್ಲಿ ಹೆಂಕಿನಕರ ಜಾನಪದ ಸಾಹಿತ್ಯ ಐತಿ, ಆ ಇದು ಆ ಬಾಳ ಬಾಳ ಒಂದ್ ಹೇಳಕ್ ಆಗಲ್ಲ ಇಲ್ಲಿ, ಅಂತ ಸಾಹಿತ್ಯ ಐತಿ. ಬಾಳ ಬಾಳ ಕಾರ್ಯಕ್ರಮಗಳನ್ನ ನಮ್ಮ ಕನ್ನಡ ತಾಳಿಕೋಟೆಯಲ್ಲಿ ಕನ್ನಡದ ಕಂಪನ್ನ ಬೀರುತ್ತಿರುವಂತ ಕೀರ್ತಿ ಯಾರು ಸಂತದಂದ್ರ ನಾವು ಹೊಗಳಿದಂಗಾಗ್ತದ. ನಮ್ಮ ಹಾಸಿಂದ್ರ ಸರ್ ವಾಲಿಕಾರವರಿಗೆ ಮತ್ತು ಆರ್ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ಶ್ರೀ ಹಾಸಿಂಪೀರ ವಾಲಿಕಾರ್ ಅವರಿಗೆ ಕೂಡ ಶರಣರು, ನಮ್ಮ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ಆರ್ ಎಲ್ ಕೊಪ್ಪ ಸರ್ ಅವರಿಗೆ ಕೂಡ ಶರಣರು. ನಾಳೆ ಅಕ್ಟೋಬರ್ ಒಂದನೇ ತಾರೀಕಿನಂದು ನಡೆಯುವ ಸಾಹಿತ್ಯ ಪರಿಷತ್ತಿನ
ನಮ್ಮ ಪರಮ ಪೂಜ್ಯ ಗುರುಲಿಂಗ ಶಿವಾಚಾರ್ಯರ ಬೃಹನ್ಮಠ ಗುಂಡಕನಾಳ ಅವರು ಇವತ್ತು ನಮ್ಮ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮುಂಬರ್ತಕ್ಕಂಥ ನಾಳೆ ಅಕ್ಟೋಬರ್ ಒಂದರಂದು ನಡೆಯಲಿರುವ ಸಾಹಿತ್ಯ ಸಮ್ಮೇಳನಕ್ಕೆ ನಾವು ವಿಷಯ ತಿಳಿಸಿರಲಿಲ್ಲ. ಪ್ರೀತಿ ಅಭಿಮಾನ ಹೆಂಗಿರ್ತದಪ್ಪ ಅಂತಂದ್ರೆ, ಘೋರ್ಪಡೆ ನಮ್ಮ ಅಂಬಾಜಿಯವರು ಎಲ್ಲಿದೆ ಅಂತ ಕೇಳಿದಾಗ ಕಾರ್ಯಾಲಯದೊಳಗ ಇಲ್ಲಿ ಸಾಹಿತ್ಯ ಪರಿಷತ್ತಿನ ಕಾರ್ಯಾಲಯದಾಗ ಇದ್ದೀವಿ, ಸಾಹಿತ್ಯ ಅಭಿಮಾನಿಗಳು ಎಲ್ಲರೂ ಕೂಡ್ಯಾರ ಅಂತಂದಾಗ, ಏ ನಾನು ಬರ್ತಂತು ಅಂತಂದ ನನಗೆ ಆಶ್ಚರ್ಯ ಅನಿಸ್ತು. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ವಿಷಯ ಗೊತ್ತಿರದೇ ನಾವು ನಾಳೆ ಮುಂಬರುವ ದಿನಗಳಲ್ಲಿ ಆಮಂತ್ರಣ ಪತ್ರಿಕೆ ಕೊಡಬೇಕು ಅಂತ ಕೇಳಿದ್ರು.
ಪೂರ್ವಭಾವಿಯಾಗಿಯೇ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ಪೂಜ್ಯ ಗುರುಗಳನ್ನ ಇವತ್ತು ನಮ್ಮೆಲ್ಲ ಸಾಹಿತ್ಯಾಭಿಮಾನಿಗಳ ಪರವಾಗಿ, ಜಿಲ್ಲಾಧ್ಯಕ್ಷರ ಪರವಾಗಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಸ್ತ ಪದಾಧಿಕಾರಿಗಳ ಪರವಾಗಿ ತುಂಬ ಹೃದಯದಿಂದ ಪೂಜ್ಯರನ್ನ ಸ್ವಾಗತಿಸಿ, ನಾಳೆ ಅಕ್ಟೋಬರ್ ಒಂದು ನಡೆಯತಕ್ಕಂಥ ಸಮ್ಮೇಳನಕ್ಕೆ ಬಂದು ನಮ್ಮೆಲ್ಲರನ್ನ ಆಶೀರ್ವದಿಸಿ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಆ, ತಮ್ಮ ಮಾರ್ಗದರ್ಶನ ನೀಡ್ತಾರಂತ ನಾನು ತಿಳ್ಕೊಂಡಿನಿ. ದಯವಿಟ್ಟು ಪೂಜ್ಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಸಲಹೆ ಸೂಚನೆಗಳನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಯಶಸ್ವಿ ಕೋರಬೇಕು, ನಮಗೆ ಆಶೀರ್ವದಿಸಬೇಕಂತಕೊಂಡು ನಾವರಲ್ಲಿ ವಿನಂತಿ ಮಾಡ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.